ರಾಜ್ಯದ ಸರ್ಕಾರಿ ಶಾಲೆಗಳ ವಿಲೀನ ಮುಚ್ಚುವಿಕೆಯ ವಿರುದ್ಧ ಎ ಐ ಡಿ ಎಸ್ ಓ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ರಾಜ್ಯಘಟ್ಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಗ್ರಾಮಸ್ಥರು ಸೇರಿ ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯ ಹೆಸರಿನಲ್ಲಿ ಶಾಲೆಯನ್ನು ಭುವನಹಳ್ಳಿಯ ಸರ್ಕಾರಿ ಶಾಲೆಗೆ ವಿಲೀನಗೊಳಿಸೋಕೆ ಸರ್ಕಾರ ಮುಂದಾಗಿರುವುದನ್ನು ಪ್ರತಿಭಟನಾಕಾರರು ತೀವ್ರವಾಗಿ ಖಂಡಿಸಿದರು. ಸಾರ್ವಜನಿಕರನ್ನುದ್ದೇಶಿಸಿ ಎ ಐ ಡಿ ಎಸ್ ಓ ಜಿಲ್ಲಾ ಸಂಚಾಲಕಿ ಚೈತ್ರಾ ಮಾತನಾಡಿ, ಸರ್ಕಾರ ಮ್ಯಾಗ್ನೆಟ್ ಹೆಸರಿನಲ್ಲಿ ಗ್ರಾಮ ಪಂಚಾಯಿತಿಗೊಂದು ಮಾಡಲಾಗುವ ಶಾಲೆ ಎಂಬ ಕಾರಣಕ್ಕೆ ರಾಜ್ಯದ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ವಿಲೀನ ಮುಚ್ಚುವ ಯೋಜನೆ ಜಾರಿಗೊಳಿಸಿದೆ. ಇದು ಸರಿಯಾದ ಕ್ರಮವಲ್ಲ ಅಂತ ಹೇಳಿದರು. ಹಾಸನ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತ ಎರಡು ಶಾಲೆಗಳು ಮುಚ್ಚುವ ಪಟ್ಟಿಯಲ್ಲಿ ಸೇರಿವೆ. ಈ ರಾಜಘಟ್ಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಅದರಲ್ಲಿ ಒಂದಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಶಾಲೆಯಲ್ಲಿ ಎರಡು ವರ್ಷಗಳ ಹಿಂದೆ ಇಪ್ಪತ್ತು ಮಕ್ಕಳಿದ್ರು. ಇಂದು ವಿದ್ಯಾರ್ಥಿಗಳ ಸಂಖ್ಯೆ ನಲವತ್ತೊಂದಾಗಿದೆ. ಹೀಗಿದ್ದರೂ ಶಾಲೆ ಮುಚ್ಚುವುದು ಅನ್ಯಾಯ. ಇವರು ಎಲ್ಲರೂ ಕೂಲಿ ಕಾರ್ಮಿಕರು, ಬಡ ರೈತರು, ವಲಸೆ ಕಾರ್ಮಿಕರ ಮಕ್ಕಳು. ಇವರಿಗೆ ಶಾಲೆಯೇ ಶಿಕ್ಷಣದ ಏಕೈಕ ಆಶ್ರಯ. ಆದರೆ ಈ ಶಾಲೆಯನ್ನ ಐದು ಕಿಲೋಮೀಟರ್ ದೂರದ ಭುವನಹಳ್ಳಿಗೆ ವಿಲೀನ ಮಾಡುವ ಮೂಲಕ ಮಕ್ಕಳ ಶಿಕ್ಷಣಕ್ಕೆ ತಡೆ ಹಾಕಲಾಗ್ತಿದೆ. ಪೋಷಕರು ಆತಂಕದಲ್ಲಿ ಮಗುವನ್ನ ದೂರ ಕಳಿಸೋಕೆ ಹಿಂಜರಿಯುತ್ತಿದ್ದಾರೆ ಅಂತ ಹೇಳಿದರು. ಜ್ಯೋತಿಬಾ ಫುಲೆ ಅವರ ಶಿಕ್ಷಣ ತತ್ವಗಳನ್ನು ಉಲ್ಲೇಖಿಸಿದ ಚೈತ್ರ ಅವರು, ಶಿಕ್ಷಣವು ಸಾರ್ವತ್ರಿಕವಾಗಿರಬೇಕು, ಎಷ್ಟೇ ವಿದ್ಯಾರ್ಥಿಗಳಿದ್ರೂ ಅವರಿಗೆ ಹತ್ತಿರದಲ್ಲೇ ಶಿಕ್ಷಣದ ಅವಕಾಶ ದೊರೆಯಬೇಕು ಎಂಬುದು ಜ್ಯೋತಿಬಾ ಫುಲೆ ಅವರ ಬಲವಾದ ನಿಲುವು. ಮಹಿಳೆ, ದಲಿತ, ಬಡವರ ಶಿಕ್ಷಣದಿಂದಲೇ ಆತ್ಮಸಮ್ಮಾನ ಮತ್ತು ವಿಮರ್ಶಾತ್ಮಕ ಧೋರಣೆಗಳನ್ನ ಹೊಂದೋಕೆ ಸಾಧ್ಯ ಅಂತ ಅವರು ನಂಬಿದ್ರು. ಆದರೆ ಇಂದಿನ ಸರ್ಕಾರಗಳು ಅವರ ಕನಸನ್ನ, ಸಂವಿಧಾನದ ಸ್ಫೂರ್ತಿಯನ್ನ ಮರೆತು ಸರ್ಕಾರಿ ಶಾಲೆಗಳನ್ನ ಮುಚ್ಚುವ ದುರುದ್ದೇಶದ ನೀತಿಯನ್ನ ಜಾರಿಗೊಳಿಸುತ್ತಿವೆ. ಇದು ಸಾರ್ವಜನಿಕ ಶಿಕ್ಷಣದ ವಿರೋಧಿ ಕ್ರಮ ಅಂತ ಹೇಳಿದರು. ರಾಜಘಟ್ಟದ ಸರ್ಕಾರಿ ಶಾಲೆಯನ್ನ ಸ್ಥಳೀಯರು ಹಲವು ವರ್ಷಗಳಿಂದ ಸಹಕಾರದಿಂದ ಅಭಿವೃದ್ಧಿಪಡಿಸಿದ್ದು, ಕಟ್ಟಡ ಸೌಕರ್ಯಗಳ ಸುಧಾರಣೆಗೂ ಗ್ರಾಮಸ್ಥರು ತಾವು ಸಾಧ್ಯವಾದ ಸಹಕಾರ ನೀಡಿದ್ದಾರೆ. ಇಷ್ಟು ವರ್ಷಗಳ ಶ್ರಮವನ್ನ ಸರ್ಕಾರ ಒಂದು ಆಡಳಿತಾತ್ಮಕ ಉದ್ದೇಶದಿಂದ ಅರ್ಥಹೀನವಾಗಿಸುತ್ತದೆ ಅಂತ ಗ್ರಾಮಸ್ಥರು ಗೊಂದಲ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ರಾಜ್ಯ ಉಪಾಧ್ಯಕ್ಷೆ ಚಂದ್ರಕಲಾ, ಜಿಲ್ಲಾ ಸಹಸಂಚಾಲಕಿ ಸುಷ್ಮಾ, ಕಾರ್ಯಕರ್ತರು ರಂಗನಾಥ್, ತರುಣ್ ಹಾಗೂ ರಾಜಘಟ್ಟ ಗ್ರಾಮದ ಧರ್ಮಪಾಲ, ಪುರುಷೋತ್ತಮ್, ರಮೇಶ್, ಗಂಗಾಧರ್, ಕಮಲಮ್ಮ, ಗಿರೀಶ ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಗ್ರಾಮಸ್ಥರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.